Hi hello friends, welcome to Sri Life Circle. ಜಗತ್ತಲ್ಲಿ ಎಷ್ಟೋ ಪವಾಡಗಳಿವೆ, ಒಂದಕ್ಕಿಂತ ಒಂದು ಕೌತುಕ. ಎಷ್ಟೋ ದೈವ ನೆಲೆಗಳಲ್ಲಿ ದೈವ ರಹಸ್ಯಗಳು ನಿಬ್ಬೆರಗಾಗಿಸುತ್ತದೆ. ನಾವೆಲ್ಲ ದೊಡ್ಡ ಆಲದ ಮರ, ಸಾವಿರಾರು ವರ್ಷಗಳ ಮರ, ದೇವರ ಮರ ಅಂತ ವಿಸ್ಮಯ ಮರಗಳನ್ನು ನೋಡಿದ್ದೇವೆ ಅಥವಾ ಅದರ ಬಗ್ಗೆ ಕೇಳಿದ್ದೇವೆ. ಆದರೆ ಇಲ್ಲೊಂದು ಮರ ಗಾಳಿಯಲ್ಲಿ ತೇಲಾಡ್ತಿದೆ. ಇದು ನಂಬಲಸಾಧ್ಯ ಆದರೂ ನಂಬಲೇಬೇಕು. ಭಾರತದಲ್ಲೇ ಈ ಚಮತ್ಕಾರಿ ಮರ ಈಗ ಎಲ್ಲರನ್ನೂ ಅಚ್ಚರಿಗೊಳಿಸಿದೆ. ಗಾಳಿಯಲ್ಲಿ ತೇಲಾಡ್ತಿರೋ ಮರ ನೋಡಲು ಸಾವಿರಾರು ಮಂದಿ ಆ ಸ್ಥಳಕ್ಕೆ ಹೋಗ್ತಿದ್ದಾರೆ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲೂ ಸಖತ್ ವೈರಲ್ ಆಗ್ತಿದೆ. ಈ ವಿಸ್ಮಯ ಮರ ಗಾಳಿಯಲ್ಲಿ ಇರೋದಾದರೂ ಹೇಗೆ ಅಂತ ವಿಜ್ಞಾನಿಗಳು ವೈಜ್ಞಾನಿಕ ಕಾರಣಗಳು ಕೊಡ್ತಿದ್ದು, ಅಲ್ಲಿರುವ ಸ್ಥಳೀಯರಿಗೆ ಇದು ಪ್ರತ್ಯಕ್ಷ ದೈವ. ಎಲ್ಲ ಕಷ್ಟಗಳಿಗೂ ಈ ಮರವೇ ಪರಿಷ್ಕಾರ ನೀಡುತ್ತದೆ ಎನ್ನುತ್ತಿದ್ದಾರೆ. ಸಾಕ್ಷಾತ್ ದೇವರೇ ಮರದ ರೂಪದಲ್ಲಿ ಭಕ್ತರ ಕಷ್ಟ ನೀಗಿಸಲು ಇಲ್ಲಿದೆ ಎಂಬ ನಂಬಿಕೆ ಇದೆ. ಇಷ್ಟಕ್ಕೂ ಗಾಳಿಯಲ್ಲಿ ನಿಂತಿರೋ ಈ ಮರ ಯಾವುದು, ಎಲ್ಲಿದೆ, ಏನಿದರ ಪವಾಡ ಅಂತ ನೋಡಬೇಕಾ? ಹಾಗಾದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೆ ಪ್ರೆಸ್ ಮಾಡಿ. ದೈವ ಕ್ಷೇತ್ರಗಳಲ್ಲಿ ಪವಾಡಗಳು ಅಚ್ಚರಿ ಮೂಡಿಸುತ್ತದೆ. ಪ್ರಕೃತಿ ವಿಸ್ಮಯದ ಜೊತೆಗೆ ದೈವಿಕ ಶಕ್ತಿ ಎಲ್ಲೆಡೆ ಇದೆ ಎಂಬುದಕ್ಕೆ ಈ ಒಂದು ತಾಣವೂ ಉದಾಹರಣೆಯಾಗಿದೆ. ಹಿಂದೂ ಸಂಪ್ರದಾಯದಲ್ಲಿ ಮರ ಗಿಡಗಳನ್ನು ದೇವರಿಗೆ ಹೋಲಿಸಿ ಪೂಜೆ ಮಾಡಲಾಗುತ್ತೆ. ಬೇವಿನ ಮರ, ಅರಳಿ ಮರ, ಎಕ್ಕದ ಗಿಡ, ತೆಂಗಿನ ಮರ ಸೇರಿದಂತೆ ಹಲವು ಮರ ಗಿಡಗಳಿಗೆ ಪೂಜೆ ಮಾಡ್ತೇವೆ. ಹಾಗೆ ದೇವಸ್ಥಾನ ಆವರಣಗಳಲ್ಲೂ ಅರಳಿ ಕಟ್ಟೆಗೆ ಪೂಜೆ ಮಾಡ್ತೇವೆ. ಇಲ್ಲೊಂದು ದೇವಾಲಯದಲ್ಲಿ ಮರವೊಂದು ಗಾಳಿಯಲ್ಲಿ ತೇಲಾಡ್ತಿದೆ. ಇದರ ವಿಡಿಯೋ ಈಗ ಜನರನ್ನು ಬೆರಗುಗೊಳಿಸಿದೆ. ಹರಿಯಾಣದ Hansi ಪ್ರಾಂತ್ಯ ಐತಿಹಾಸಿಕ ಸ್ಥಳಗಳಿಗೆ ಪ್ರಖ್ಯಾತಿ ಪಡೆದಿದೆ. ಇದೇ ಹನ್ಸಿಯಲ್ಲಿರುವ ಸಮಾಧ ದೇವಸ್ಥಾನದಲ್ಲಿ ತೇಲಾಡುವ ಮರವೂ ಇದೆ. ಸಮಾಧ ದೇವಸ್ಥಾನದಲ್ಲಿ ಶಿವಲಿಂಗ ಸೇರಿದಂತೆ ಎಲ್ಲ ದೇವರ ವಿಗ್ರಹಗಳಿಗೆ ಪೂಜೆ ಮಾಡಲಾಗುತ್ತೆ. ಇದೇ ದೇವಸ್ಥಾನದ ಆವರಣದಲ್ಲೇ ಕೆಲ ಮರಗಳಿವೆ. ಈ ಮರಗಳಲ್ಲೊಂದು ಗಾಳಿಯಲ್ಲಿ ತೇಲಾಡ್ತಿದೆ. ಈ ಮರ ಬೇರುಗಳಿಂದ ಬೇರ್ಪಟ್ಟಿದ್ದರೂ ಯಾವಾಗಲೂ ಎಲೆಗಳು ಹಚ್ಚ ಹಸಿರಿನಿಂದೇ ಇರುತ್ತದೆ. ದೇವರ ಪವಾಡದಿಂದ ಮರ ತೇಲಾಡುತ್ತಿದೆ. ಮನಸ್ಸಿನಲ್ಲಿರೋ ಕೋರಿಕೆ ಬೇಡಿಕೊಂಡು ಮರಕ್ಕೆ ದಾರ ಕಟ್ಟಿದರೆ ಎಲ್ಲ ನೆರವೇರುತ್ತದೆ ಎಂದು ಸ್ಥಳೀಯರು ಹೇಳುತ್ತಿದ್ದಾರೆ. 1586ರ ಇಸ್ವಿಯಲ್ಲಿ ಬಾಬಾ ಜಗನ್ನಾಥಪುರಿ ಸ್ವಾಮೀಜಿ ಇದೇ ಮರದ ಕೆಳಗೆ ಧ್ಯಾನ ಮಾಡಿದ್ದರು ಎಂದು ಹೇಳಲಾಗುತ್ತದೆ. ಸಾವಿರಾರು ವರ್ಷದ ಈ ಪವಾಡದ ಮರವನ್ನು ಅಕ್ಷಯವತ್ ವೃಕ್ಷ ಎಂದು ಕರೆಯುತ್ತಾರೆ. ಇಲ್ಲೇ ಬಾಬಾ ಜಗನ್ನಾಥಪುರಿ ಸ್ವಾಮೀಜಿ ಸಮಾಧಿಯೂ ಇದೆ. ಈ ದೇವಾಲಯದ ಆವರಣದಲ್ಲೇ ಒಂದು ಕೊಳವೂ ಇದ್ದು, ಅದರ ಮುಂದೆ ನಿಮ್ಮ ಇಷ್ಟ ಹೇಳಿಕೊಂಡು ನಾಣ್ಯ ಹಾಕಿದರೆ ನೆರವೇರುತ್ತದೆ ಎಂಬ ನಂಬಿಕೆಯೂ ಇದೆ. ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ವೃಕ್ಷ ರೂಪದಲ್ಲಿ ದೇವರು ಪವಾಡ ತೋರಿಸುತ್ತಿದ್ದಾನೆ ಎಂದು ಸ್ಥಳೀಯರು ಹೇಳುತ್ತಿದ್ದರೆ, ವಿಜ್ಞಾನಿಗಳು ಇದು ಸಾಧಾರಣ ಮರ, ಗಾಳಿಯಲ್ಲಿ ತೇಲಾಡಲು ವೈಜ್ಞಾನಿಕ ಕಾರಣವಿದೆ ಎನ್ನುತ್ತಿದ್ದಾರೆ. ಮರದ ಬುಡ ನೆಲದಲ್ಲಿದ್ದು ಸ್ವಲ್ಪ ಭಾಗದ ನಂತರ ಕಟ್ಟಾಗಿದೆ. ಮೇಲ್ಭಾಗದ ಅರ್ಧ ಭಾಗ ಪಕ್ಕದಲ್ಲಿರೋ ಮರದ ಸಹಾಯದಿಂದ ನಿಂತಿದೆ.
ಆಲದ ಮರದ ಬೇರುಗಳು ತುಂಬಾ ಶಕ್ತಿಯುತವಾಗಿರುತ್ತದೆ. ಸಾವಿರಾರು ವರ್ಷಗಳ ಮರವಾದ್ದರಿಂದ ಪ್ರಾಪ್ ರೂಟ್ ಸಹಾಯದಿಂದ ಮರ ಅರ್ಧಕ್ಕೆ ಕಟ್ಟಾದರೂ ಚಿಗುರಿದೆ. ಆದರೆ ಇಲ್ಲಿನ ದೇವರ ಮೇಲೆ ನಂಬಿಕೆ ಇಟ್ಟಿರೋ ಜನರು ಇಲ್ಲಿಗೆ ಭೇಟಿ ನೀಡಿ ತಮ್ಮ ಕಷ್ಟಗಳು ಹೇಳಿಕೊಂಡು ಪರಿಹಾರಕ್ಕಾಗಿ ಪೂಜೆ ಪುನಸ್ಕಾರ ಮಾಡುತ್ತಿರ್ತಾರೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.